ಪೈಸಾ ಪೈಸಾ.
ಬೇಕಾ ನಿಂಗೆ? ಹಾ ಹಾ, ಸಣ್ಣ ಕರಳು, ದೊಡ್ಡ ಕರಳು. ಹಾ.
ಮಟನ್ ಬಿರಿಯಾನಿಗೆ ಮಟನ್ ರೆಡಿ ಆಗ್ತಿದೆ.
ಓನರ್ ಬೈತಾರೆ ಅದಕ್ಕೆ, ಓನರ್ ಬೈತಾರೆ. ಏನ್ರಲ್ಲಿ ಕೊಡ್ಬೇಕು? ಏನ್ ಮಾಡೋದಕ್ಕೆ ಹಾಕಿರ್ಲಿಲ್ಲ ಕೊರಿಯರ್ ದೇವಸ್ಥಾನ.
ಮಟನ್ ತೊಳಿತಾ ಇದೆ ಮಟನ್ ಬಿರಿಯಾನಿಗೆ. ಚೆನ್ನಾಗಿ ಮಟನ್ ವಾಶ್ ಮಾಡಿ ಜಾಲರಿಲಿ ಇಟ್ಕೋತಾ ಇದ್ವಿ. ಇವತ್ತು ನಮ್ಮಮ್ಮ ಮಾಡೋ ಮಟನ್ ಬಿರಿಯಾನಿ ಸ್ಪೆಷಲ್. ಜೀರಾ ರೈಸ್ ಬಳಸೋದು ಬಿರಿಯಾನಿಗೆ. ಇದು ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಯೂಸ್ ಮಾಡಿ. ಮಟನ್ ಬಿರಿಯಾನಿಗೆ ಬೇಕಾದರೆ ಶುಂಠಿ, ಸ್ವಲ್ಪ ಚಕ್ಕೆ, ಲವಂಗ, ಜೀರಿಗೆ, ಬೆಳ್ಳುಳ್ಳಿ, ಒಂದು ನೂರು ಗ್ರಾಮಷ್ಟು ಕೊತ್ತಂಬರಿ. ಇದು ರುಬ್ಕೊಳ್ತಾರೆ. ಇದು ಮಂಡ್ಯ ಸ್ಟೈಲ್ ಬಿರಿಯಾನಿ ಮಾಡ್ತಾ ಇರೋದು ನಮ್ಮ ಮಮ್ಮಿ. ಇದು ಹಸಿಮೆಣ್ಸಿಕಾಯಿ ಬಿರಿಯಾನಿಗೇನೆ. ಬ್ಯಾಡಗಿ ಮತ್ತು ನಾರ್ಮಲ್ ಮೆಣಸಿಮೆಣ್ಸಿಕಾಯಿ ಎರಡು ತೊಗೊಂಡಿದ್ದಾರೆ. ಪುದೀನ. ಇವತ್ತು ನಮ್ಮ ಮನೇಲಿ ಮಾಡೋ ಅಂಥ ಸ್ಟೈಲ್ ತೋರಿಸ್ತಾ ಇರೋದು ನಮ್ಮ ಮದರ್ ಮಂಡ್ಯ ಸ್ಟೈಲ್ ಬಿರಿಯಾನಿ ಇದು.
ಏಲಕ್ಕಿ ಇದೆ, ಚಕ್ಕೆ ಲವಂಗ ಸ್ವಲ್ಪ ಇದೆ, ಜೀರಿಗೆ ಇದೆ. ಕಾಯಿ ರುಬ್ಕೋತಾರೆ ಮಟನ್ ಬಿರಿಯಾನಿಗೆ. ಸ್ವಲ್ಪ ಕಾಯಿ ರುಬ್ಕೊಳ್ಳೋಕೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೊಂಡ್ರು.
ಒಣಮೆಣ್ಸಿನ್ಕಾಯಿ.
ಆನಿಯನ್ ಹಾಕೋತಾ ಇದ್ದಾರೆ, ಸ್ಪೈಸೀಸ್ ಹಾಕೋತಾರೆ, ಬೆಳ್ಳುಳ್ಳಿ ಹಾಕೋತಾ ಇದ್ದಾರೆ.
ಬಿರಿಯಾನಿ.
ರುಬ್ಬಕ್ಕೆ ಎರಡು ಟೊಮೊಟೊ, ಒಗ್ಗರಣೆಗೆ ಆನಿಯನ್ ಹಾಕ್ತಾರೆ, ಟೊಮೊಟೊ. ಈಗ ಆಯಿಲ್ ಹಾಕೋತಾ ಇದ್ದಾರೆ. ಎಷ್ಟು ಎಮ್ ಎಲ್ ಆಯಿಲಮ್ಮ?
ಅಳ್ತಾ ಇಲ್ಲ ನನ್ನ ಕಣ್ಣು ಕಣ್ಣು ಅಳ್ತಲ್ಲ ಹಾಕ್ತೀವಿ.
Two hundred M L oil, two hundred M L oil ಕಾಯ್ದಿದೆ. ಆಯಿಲ್ಗೆ ಮಸಾಲೆ ಹಾಕೋತಾ ಇದ್ದಾರೆ ನೋಡಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠ ಮೊಗ್ಗು ಮತ್ತು ಬಿರಿಯಾನಿ ಎಲೆ, ಕಲ್ಲುವ ಎಲ್ಲ ಒಂದು ಟ್ವೆಂಟಿ ಟ್ವೆಂಟಿ ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದಾರೆ. ನೆಕ್ಸ್ಟ್ ಈಗ ಆನಿಯನ್ ಹಾಕ್ತಾಯಿದ್ದಾರೆ. ಇದನ್ನ ಚೆನ್ನಾಗೆಲ್ಲ ಜ್ಯೂಸಿಯಾಗಿ ಬೇಯಿಸ್ಕೋಬೇಕು ಚೆನ್ನಾಗಿ. ಟೊಮೊಟೊ ಹಾಕ್ತಾ ಇದೆ. ಟೊಮೊಟೊ ಹಾಕ್ಕೊಂಡ್ವಿ. ಆನಿಯನ್ ಸ್ವಲ್ಪ ಬೆಂದಿದೆ ಚೆನ್ನಾಗಿ, ಫಿಫ್ಟಿ ಪರ್ಸೆಂಟು. ಈಗ ಟೊಮೊಟೊ ಹಾಕಿ ಹುರಿತಾ ಇದ್ದೀವಿ.
ಒಂದು
ಉಪ್ಪು ಹಾಕೋತಾ ಇದ್ದಾರೆ, ಒಂದು ಕೈ ಹಿಡಿಯಷ್ಟು ಕಲ್ಲುಪ್ಪು. ಅರಿಶಿನ ಹಾಕೋತಾ ಇದ್ದಾರೆ, ಒಂದು ಕಾಲು ಟೀ ಸ್ಪೂನಷ್ಟು.
ಬೈತೆ.
ಮಟನ್ ಹಾಕೋತಾ ಇದ್ದಾರೆ. ಒಂದು ಕೆ ಜಿಯಷ್ಟು ಮಟನ್ ಇದೆ. ಚೆನ್ನಾಗಿ ಈಗ ಮಟನ್ ಬೇಯಬೇಕು.
ಜಾಸ್ತಿ ಇದು ಅಲ್ವಾ?
ಮಟನ್ ಚೆನ್ನಾಗಿ ಬೆಂದಿದೆ. ಮಟನ್ ಜಾಸ್ತಿ ಇರೋದ್ರಿಂದ ಪಾತ್ರೆ ಚೇಂಜ್ ಮಾಡಿದ್ದೀವಿ. ಮಸಾಲೆ ಹಾಕ್ತಾರೆ ಇವಾಗ, ರುಬ್ಬಿಟ್ಟಿದ್ದು ಮಸಾಲೆ.
ಘಮ ಘಮ ಅಂತ ಇದೆ ಮಸಾಲೆ. ಮಂಡ್ಯ ಸ್ಟೈಲ್ ಬಿರಿಯಾನಿ ಸೂಪರಾಗಿ ಆಗ್ತಾಯಿದೆ. ಚೆನ್ನಾಗೀಗ ಮಸಾಲೆ ಒಂದು ಹದಿನೈದು ನಿಮಿಷ ಬೇಯಬೇಕು ವಿತ್ ಮಟನ್ ಜೊತೆ. ಮಟನ್ ಬೆಂದಾದ್ಮೇಲೆ ನೀರು ಹಾಕ್ಕೊಳ್ತಾರೆ, ಹಾಟ್ ವಾಟ್ರು ತೋರಿಸ್ತೀನಿ ಅದನ್ನು. ಹದಿನೈದು ನಿಮಿಷ ಬೇಯಬೇಕು. ಅಕ್ಕಿ ಜೀರಾ ರೈಸ್ ತೊಳ್ಕೊತಾ ಇದ್ದೀವಿ. ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ಯೂಸ್ ಮಾಡ್ತಾಯಿದ್ದೀವಿ. ಎರಡು ಸರಿ ವಾಶ್ ಮಾಡಿ ಒಂದು ಸ್ವಲ್ಪ ನೀರಲ್ಲಿ ನೆನೆಸಿ ಇಡಬೇಕು ಅಕ್ಕಿನ. ಮಸಾಲೆ ಚೆನ್ನಾಗಿ ಬೆಂದಿದೆ, ಘಮ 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 ಅಂತ ಇದೆ.
ಅಕ್ಕಿ ಹಾಕ್ತೀನಿ.
ಅಕ್ಕಿ ಹಾಕ್ತಾಯಿದ್ದಾರೆ. ಅಕ್ಕಿನೂ ಮಸಾಲೆಯಲ್ಲಿ ಸ್ವಲ್ಪ ಹುರ್ಕೋತಾರೆ. ಮಂಡ್ಯ ಸ್ಟೈಲ್ ಸ್ಪೆಷಲ್ಲೇ ಇದು. ಡೈರೆಕ್ಟ್ ನೀರಿಗೆ ಹಾಕಲ್ಲ, ಮಸಾಲೆಯಲ್ಲಿ ಸ್ವಲ್ಪ ಹೊತ್ತು ಹುರಿದು ಹಾಕೋತಾರೆ. ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದಾರೆ. ಮಸಾಲೆ ಹುರಿದಿದ್ದಾರೆ. ಇವಾಗ ಬಿಸಿನೀರು ಹಾಕ್ಕೊಳ್ತಾ ಇದ್ದಾರೆ.
ಅಳತೆ ಮಾಡಿಟ್ಟಿಯ.
ಆಲ್ರೆಡಿ ಅಳತೆ ಮಾಡಿ ಇಟ್ಕೊಂಡಿದ್ದಾರೆ. ಒಂದು ಕಾಲು ಕೆ ಜಿಗೆ ಒಂದು ಪಾವ್ಗೆ ಎರಡು ಪಾವು ನೀರು ಲೆಕ್ಕದಲ್ಲಿ ಬಿಸಿ ಬಿಸಿ ಹಾಟ್ ವಾಟ್ರ್ ಹಾಕಿದ್ದಾರೆ. ಈಗ ಹತ್ತು ನಿಮಿಷ ಚೆನ್ನಾಗಿ ಪೊಂಗಬೇಕು ರೈಸು. ಪೊಂಗಾದ್ಮೇಲೆ ಪೊಂಗಾದ್ಮೇಲೆ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಈಗ ಹತ್ತು ನಿಮಿಷ ಬೇಯಬೇಕು. ಕ್ಲೋಸ್ ಮಾಡ್ತಾರೆ ತಟ್ಟೆನ. ಚೆನ್ನಾಗಿ ಬೇಯ್ತಾ ಇದೆ ರೈಸು, ಘಮ್ ಅಂತಿದೆ. ಮುಕ್ಕಾಲು ಭಾಗಷ್ಟು ಪಂಗಿದೆ, ಇನ್ನು ಸ್ವಲ್ಪ ಪಂಗಬೇಕು.
ಈಗ ಉಪ್ಪು ಖಾರ ಟೆಸ್ಟ್ ಮಾಡ್ತಾರೆ. ಏನಾರ ಎಕ್ಸ್ಟ್ರಾ ಖಾರ ಉಪ್ಪು ಏನಾದ್ರು ಬೇಕಾದರೆ ಹಾಕೋತಾರೆ. ಸ್ವಲ್ಪ ಮೊದಲೇ ಒಂದು ಇಡಿಯಷ್ಟು ಹಾಕಿದರು, ಈಗ ಸ್ವಲ್ಪ ಹಾಕ್ತಾ ಇದ್ದಾರೆ, ಅರ್ಧ ಇಡಿಯಷ್ಟು. ಯಾವಾಗಲೂ ಅಷ್ಟೇ ಬಿರಿಯಾನಿ ಈ ಟೈಮಲ್ಲೇ ಉಪ್ಪು ಖಾರ ನೋಡ್ಕೊಂಡು ಬೇಕಾದಷ್ಟು ಹಾಕೋಬೋದು. ಆಹಾ, ಗಮ್ ಅಂತಿದೆ. ಕೊತ್ತಂಬರಿ ಹಾಕೋತಾ ಇದ್ದಾರೆ, ಕೊತ್ತಂಬರಿ ಸೊಪ್ಪು ಮೇಲೆ.
ಪುದೀನ, ಕೊತ್ತಂಬರಿ, ಪುದೀನ.
ಕಾಲು ಧೂಳಾಗಬಾರ್ದು ಅಂತ ನಮ್ಮ ಕಡೆ ಚಾಕ್ ಹಾಕ್ತಾರೆ ಬಿಸಿ ಮಾಡಿ.
ಹ್ಞೂ.
ಚರ್ಬಿ ಹಾಕೋತಾರೆ ಮಟನ್ಗೆ. ಈಗ ಕೊನೆಯಲ್ಲಿ ಹಾಕಬೇಕು, ಮೊದಲೇ ಹಾಕಿದ್ರೆ ಎಲ್ಲ ಚರ್ಬಿ ಕರಗೋಗುತ್ತೆ. ಸೂಪರ್ ಟೇಸ್ಟ್ ಬರುತ್ತೆ. ಈಗ
ಬೆಣ್ಣೆ.
ಸ್ವಲ್ಪ ಚೀಸ್ ಹಾಕ್ತಾ ಇದ್ದಾರೆ. ಮಂಡ್ಯ ಸ್ಟೈಲ್ ಬಿರಿಯಾನಿ ಮಾಡೋ ವಿಧಾನ ಇದೇ ಥರ. ಎಲ್ಲ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ವಿಡಿಯೋ ಮಾಡಿದೆ.
ನಮ್ಮ ಕಡೆ ಚೆನ್ನಾಗಿ.
ನೋಡಿ, ಮಾಡಿರೋ ಬಿರಿಯಾನಿ ಹೆಂಗಾಗಿದೆ, ಸೂಪರಾಗಿ ಎಮ್ಮಿ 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 ಥರ
ಹೋಗಿ ಅಮ್ಮನ ಹತ್ರ ಯಾವ ಪೀಸ್ ಬೇಕು ಹಾಕ್ಸ್ಕೊಬರೋಕೆ ಹೋಗಿ.
ಸೂಪರಾಗಿದೆ ಬಿರಿಯಾನಿ. ಬಿರಿಯಾನಿ ಸೂಪರಾಗಿದೆ. ಆಹಾ, ಎಮ್ಮಿ.
ಅದು ಹಿಂದೆ
ಮೊಸರು ಬಜ್ಜಿ ಹಾಕೊಂಡು ತಿಂತಾಯಿದ್ರೆ ಆಹಾ ಹಾ, ಸಖತ್ತಾಗಿದೆ.
ಅದನ್ನ ಎತ್ಕೋ.
ನಮ್ಮ ಡ್ಯಾಡಿ ತಿಂತಾ ಇದ್ದಾರೆ. ಹೆಂಗಿದೆಯಪ್ಪ ಬಿರಿಯಾನಿ? ಅಮ್ಮ ಮಾಡಿರೋದು ಮಂಡ್ಯ ಸ್ಟೈಲ್ ಬಿರಿಯಾನಿ.
ಸೂಪರ್.